ನುಡಿಗಟ್ಟುಗಳು: ಟೊಂಕ ಕಟ್ಟು, ಸಿದ್ಧನಾಗು, ಕಣ್ಣಿಗೆ ಎಣ್ಣೆ ಬಿಟ್ಟುಕೊಂಡು ನೋಡು, ಜಾಗೃತನಾಗಿರು, ಹಾಸಿಗೆ ಇದ್ದಷ್ಟು ಕಾಲು ಚಾಚು, ಆದಾಯದ ಮಿತಿಯೊಳಗೆ ಖರ್ಚು ಮಾಡು, ಕೈ ಕೊಡು, ಮೋಸ ಮಾಡು, ಮಾತು ಬಲ್ಲವನಿಗೆ ಜಗಳವಿಲ್ಲ, ಮಾತಿನಲ್ಲಿ ತೂಕವಿರಲಿ, ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟ, ಇಲ್ಲದವರ ಮೇಲೆ ಉಳ್ಳವರ ದಬ್ಬಾಳಿಕೆ. ಗುಡ್ಡಕ್ಕೆ ಕಲ್ಲು ಹೊರು, ವ್ಯರ್ಥ ಪ್ರಯತ್ನ ಮಾಡು, ಕೈಕಟ್ಟಿ ಕೂರಿಸು, ಅಸಹಾಯಕನನ್ನಾಗಿ ಮಾಡು, ಗೆದ್ದೆತ್ತಿನ ಬಾಲ ಹಿಡಿ, ಬಲಿಷ್ಠರನ್ನು ಅನುಸರಿಸು, ಕುತ್ತಿಗೆ ಕುಯ್ಯು, ಮೋಸ ಮಾಡು, ಕರತಲಾಮಲಕ, ಚೆನ್ನಾಗಿ ತಿಳಿದುಕೊಂಡದ್ದು, ಹೆಗಲು ಕೊಡು, ಸಹಾಯ ಮಾಡು, ಭೂಮಿಗೆ ಭಾರ, ನಿಷ್ಪ್ರಯೋಜಕ, ಬಿಳಿಯಾನೆ, ನಿರುಪಯುಕ್ತ ಭಾರೀ ಖರ್ಚಿನ ಹುದ್ದೆ, ಕಣ್ತೆರೆಯುವುದು, ಜ್ಞಾನೋದಯವಾಗುವುದು, ಅಧಿಕ ಪ್ರಸಂಗ ಮಾಡು, ತನಗೆ ಸಂಬಂಧವಿಲ್ಲದ ವಿಷಯದಲ್ಲಿ ಭಾಗವಹಿಸು, ಕಿವಿ ನೆಟ್ಟಗಾಗು, ಕುತೂಹಲ ಹೆಚ್ಚಾಗು, ಎಂಜಲು ಕೈಯಲ್ಲಿ ಕಾಗೆ ಓಡಿಸದವ ಜಿಪುಣ, ಮೈ ಬಗ್ಗಿಸು, ಶ್ರಮಪಡು, ಹೊಟ್ಟೆಗೆ ಹಾಕಿಕೊ, ಕ್ಷಮಿಸು, ಎದೆತಟ್ಟಿ ಹೇಳು, ಧೈರ್ಯದಿಂದ ಹೇಳು, ಹಿತ್ತಾಳೆ ಕಿವಿ, ಚಾಡಿ ಮಾತು ಕೇಳುವ ಸ್ವಭಾವ, ಗಗನ ಕುಸುಮ, ಕೈಗೆ ಎಟುಕದ್ದು, ತಿರುಕನ ಕನಸು, ನನಸಾಗದ ಇಚ್ಛೆ, ರಾಮಬಾಣ, ಹುಸಿಯಾಗದ, ಗುರಿ ತಪ್ಪದ, ಮೂಗು ತೂರಿಸು, ಅಧಿಕ ಪ್ರಸಂಗ ಮಾಡು, ಮೂಗು ಮುರಿ, ಅಸಮ್ಮತಿ, ತಿರಸ್ಕಾರ, ಅಣಕಿಸು. ಕಾಲಿಗೆ ಬುದ್ಧಿ ಹೇಳು, ಪಲಾಯನ ಮಾಡು, ಕೈ ಕೊಡು, ಮೋಸ ಮಾಡು, ಒಣ ವೇದಾಂತ, ಪ್ರಯೋಜನವಿಲ್ಲದ ಹಿತವಚನ, ಕೈಚಳಕ, ಚಾತುರ್ಯ, ಮೋಸ, ಹೊಟ್ಟೆಯುರಿ, ಅಸೂಯೆಪಡು, ಬೆನ್ನಿಗೆ ಚೂರಿ ಹಾಕು, ದ್ರೋಹ ಮಾಡು, ವಿಷ ಕಾರು, ಅನಿಷ್ಟಕ್ಕೆ ತೊಡಗುವುದು, ಮೈ ತಣ್ಣಗಾಗು, ಶಕ್ತಿಹೀನವಾಗು, ಹೊಂಚು ಹಾಕು, ಸಮಯ ಕಾಯಿ, ಸಮಯ ಸಾಧಕನಾಗು, ಜೋತು ಬೀಳು, ಅಂಟಿಕೊಳ್ಳುವುದು, ಅನ್ಯರಿಗೆ ಭಾರವಾಗುವುದು, ಗದಪ್ರಹಾರ, ನಾಶರೂಪದ ಏಟು, ನಿರ್ನಾಮ ಮಾಡು, ಗಂಟಲು ಕಟ್ಟು, ಮಾತು ಮೂಕವಾಗು, ಮೊರೆ ಹೋಗು, ಆಶ್ರಯ ಬೇಡು, ತಲೆ ಹಾಕು, ಅಧಿಕ ಪ್ರಸಂಗ ಮಾಡು, ಹಣ್ಣು ಮಾಡು, ಜರ್ಜರಿತಗೊಳ್ಳು, ಹಣೆಬರಹ, ವಿಧಿಲಿಖಿತ, ಹುಬ್ಬುಗಂಟಿಕ್ಕು, ಅಸಮಾಧಾನ ಪಡು, ಕಣ್ಣು ಕೆಂಪಗೆ ಮಾಡು, ಕೋಪಗೊಳ್ಳು, ಕೊನೆಯುಸಿರೆಳೆ, ಸಾವು, ಮೀಸೆ ಮಣ್ಣಾಗು, ಅವಮಾನಿತನಾಗು, ಹಲ್ಲು ಕಿಸಿ, ದೈನ್ಯತೆ, ತೊಡೆತಟ್ಟು, ಸವಾಲು ಹಾಕು, ಜಂಘಾಬಲ ಹುಡುಗು, ಶಕ್ತಿಗುಂದು, ಅವುಡುಗಚ್ಚು, ಸಿಟ್ಟಿಗೇಳು, ನುಡಿಯ ಮಂಜು, ತಂಪಾಗುವ ಸಾರಿ ಹಿಮದಂತಹ ಮಾತು, ಬದುಕು ಬೇಸರವಾಯಿತು.